ಎಲ್ಲರಿಗೂ ನಮಸ್ಕಾರ. Sparsha academy YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇನ್ನು ಮುಂದೆ MGNERGA scheme ಭಾರತದಲ್ಲಿ ಇಲ್ಲ. ರೀಸೆಂಟಾಗಿ ಮೋದಿ ಸರ್ಕಾರ MGNERGA ಸ್ಕೀಮ್ನ ಕ್ಯಾನ್ಸಲ್ ಮಾಡಿರುವಂಥದ್ದು. ಇದರ ಬದಲಾಗಿ ಹೊಸ ಒಂದು ಉದ್ಯೋಗ ಖಾತ್ರಿಯನ್ನು ಲೋಕಸಭೆಯಲ್ಲಿ ಬಿಲ್ಲನ್ನು ಪಾಸ್ ಮಾಡಿರುವಂಥದ್ದು. ಸೊ ಈ ಒಂದು ಬಿಲ್ ಬಗ್ಗೆ ಕಂಪ್ಲೀಟಾಗಿ ನೋಡ್ಕೊಳ್ಳೋಣ. ಯಾವ ಥರ ಈ ಒಂದು ಉದ್ಯೋಗ ಖಾತ್ರಿ ಸ್ಕೀಮ್ ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋನಲ್ಲಿ ಕಂಪ್ಲೀಟ್ ಅನಾಲಿಸಿಸ್ನ ಕೊಡ್ತಾ ಇದ್ದೀವಿ. ಯಾರೆಲ್ಲ ನಮ್ಮ Sparsha academy YouTube ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲೋ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ವಿಕಸಿತ್ ಭಾರತ್ ರೋಜ್ಗಾರ್ ಮತ್ತು ಅಜೀವಿಕಾ ಮಿಷನ್ ಮಸೂದೆ ಎರಡು ಸಾವಿರದ ಇಪ್ಪತ್ತ ಐದು, okay, V B G Ramji V B G Ramji ಅಂತ ಕರಿತೀವಿ. ಈ ಒಂದು ಸ್ಕೀಮ್ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಹಳೆ ಉದ್ಯೋಗ ಖಾತ್ರಿ ಏನಿತ್ತು MGNREGA ಸ್ಕೀಮ್ನ ಇದು ಬಂದು ರೀಪ್ಲೇಸ್ ಮಾಡಿರುವಂಥದ್ದು. ಸೊ ಈ ಒಂದು ಸ್ಕೀಮ್ ಬಗ್ಗೆ ಕಂಪ್ಲೀಟಾಗಿ ನೋಡ್ಕೊಳ್ಳೋಣ. ಇದರ ಒಂದು ಪ್ರಮುಖ ಉದ್ದೇಶ ಏನಾಗಿದೆ ಅಂತ ಹೇಳಿದ್ರೆ, ಈ ಮಸೂದೆಯು ಎರಡು ಸಾವಿರದ ಐದರ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನು ರದ್ದುಗೊಳಿಸಿ ಅದರ ಬದಲಿಗೆ ಹೊಸ ವ್ಯವಸ್ಥೆಯನ್ನು ಜಾರಿಗೆ ತರಲು ಉದ್ದೇಶಿಸಿದೆ. ಕೇವಲ ಜೀವನೋಪಾಯದ ಭದ್ರತೆ ಒದಗಿಸುವುದರ ಬದಲಾಗಿ ಗ್ರಾಮೀಣ ಸಬಲೀಕರಣ, ಆರ್ಥಿಕ ಬೆಳವಣಿಗೆ ಮತ್ತು ಶಾಶ್ವತ ಆಸ್ತಿಗಳ ಸೃಜನೆ ಮಾಡುವುದು ಇದರ ಮುಖ್ಯ ಗುರಿಯಾಗಿದೆ. ಫಸ್ಟ್ ಪಾಯಿಂಟ್ ಇದು. ಓಕೆ, ಇಷ್ಟು ದಿನ ಬರೀ ಜೀವನೋಪಾಯದ ಮಾತ್ರನೇ ನೋಡ್ಕೊತಾ ಇದ್ರು. ಇದರ ಜೊತೆಗೆ ಏನು ಅಂತ ಹೇಳಿದ್ರೆ ಗ್ರಾಮೀಣ ಸಬಲೀಕರಣ ಮತ್ತು ಆರ್ಥಿಕ ಬೆಳವಣಿಗೆ, ಎಕನಾಮಿಕಲ್ ಡೆವಲಪ್ಮೆಂಟ್ ಕೂಡ ಈ ಸರಿ ದೃಷ್ಟಿಯಲ್ಲಿ ಕೂಡ ಹೊಸ ಸ್ಕೀಮ್ನ ಮಾಡಿರುವಂಥದ್ದು. ಉದ್ಯೋಗದ ದಿನಗಳಲ್ಲಿ ಹೆಚ್ಚಳ. ಇಷ್ಟು ದಿನ ಕೇವಲ ನೂರು ದಿನ ಮಾತ್ರನೇ ಎಂಪ್ಲಾಯ್ಮೆಂಟ್ ಗ್ಯಾರಂಟಿನ ಕೊಡ್ತಾಯಿದ್ರು. ಆದರೆ ಈ ಒಂದು ಸ್ಕೀಮ್ನಿಂದ ಏನಾಗಿದೆ ಅಂತ ನೋಡ್ಕೊಳ್ಳೋಣ. ಹಳೆಯ ನಿಯಮ MGNREGA, ಪ್ರತಿ ಗ್ರಾಮೀಣ ಕುಟುಂಬಕ್ಕೆ ವರ್ಷಕ್ಕೆ ಕೇವಲ ನೂರು ದಿನಗಳ ಖಾತ್ರಿ ಉದ್ಯೋಗವನ್ನು ನೀಡಲಾಗುತ್ತಿತ್ತು. ಹೊಸ ನಿಯಮ V B G Ramji ಇದನ್ನು ನೂರ ಇಪ್ಪತ್ತೈದು ದಿನಗಳಿಗೆ ಹೆಚ್ಚಿಸಲು ಪ್ರಸ್ತಾಪಿಸಲಾಗಿದೆ. ಇದರಿಂದ ಗ್ರಾಮೀಣ ಕುಟುಂಬಗಳಿಗೆ ಹೆಚ್ಚು ಆದಾಯ ಸಿಗುವ ನಿರೀಕ್ಷೆ ಇದೆ. ಸೊ ನೂರ ಇಪ್ಪತ್ತೈದು ಇಂಟು ದಿನಕ್ಕೆ ಎಷ್ಟು ಕೊಡ್ತಾಯಿದ್ರು ಅದನ್ನು ಇಂಟು ಮಾಡಿದ್ರೆ ಮೋರ್ ದ್ಯಾನ್ ಫಾರ್ಟಿ ತೌಸಂಡ್ ಮೇಲೆ ಬರುತ್ತೆ ವರ್ಷಕ್ಕೆ. ಸೊ ಇದರಿಂದ ಆದಾಯ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಸೊ ಪರ್ ಕ್ಯಾಪಿಟ ಅನ್ನೋದು ಜಾಸ್ತಿ ಆಗುತ್ತೆ, ತಲಾದಾಯ ಅನ್ನೋದು ಜಾಸ್ತಿ ಆಗುತ್ತಲ್ವಾ. ಇದಾಗಿದ್ದ ಮೇಲೆ ನಿಮಗೆ ಇಪ್ಪತ್ತೈದು ದಿನ ಹೆಚ್ಚಾದಷ್ಟು ನಿಮಗೆ ಕೆಲಸ ಅನ್ನೋದು ಹೆಚ್ಚು ಸಿಗುತ್ತೆ, ರೈಟ್? ಸೊ ನೆಕ್ಸ್ಟ್ ಸ್ಲೈಡ್ಗೆ ಹೋಗೋದಕ್ಕಿಂತ ಮುಂಚೆ ಎಸ್ಪೆಷಲಿ ಯಾರೆಲ್ಲ KEA ವತಿಯಿಂದ ನಡೆಸುತ್ತಿರುವಂತಹ F D A, S D A, group C ಹುದ್ದೆಗಳಿಗೆ ಯಾರೆಲ್ಲ ಪ್ರಿಪೇರ್ ಆಗ್ತಾಯಿದ್ರೋ, ನಮ್ಮಲ್ಲಿ Group C especially paper two communication ಪೇಪರಲ್ಲಿ ಇರುವಂತಹ ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ ಸೈನ್ಸ್ ಈ ಒಂದು ಕಮ್ಯುನಿಕೇಷನ್ ಪೇಪರ್ಗೆ ಇರುವಂತಹ practice question papers ನಮ್ಮಲ್ಲಿ ಅವೈಲೇಬಲ್ ಇದೆ. ವಿತ್ ಸೊಲ್ಯೂಷನ್ಸ್ ಇದೆ, ವಿತ್ ಆನ್ಸರ್ಸ್ ಇದೆ. ನಿಮಗೇನಾದರೂ ಬೇಕಿದ್ದಲ್ಲಿ ಈ ಕೆಳ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ಅನುದಾನ ಹಂಚಿಕೆಯಲ್ಲಿ ಬದಲಾವಣೆ. ಇಷ್ಟು ದಿನ ಅನುದಾನ ಎಲ್ಲಿಂದ ಬರ್ತಿತ್ತು ಅಂತ ಹೇಳಿದ್ರೆ ಕೇವಲ ಸೆಂಟರ್ನಿಂದ ಬರ್ತಿತ್ತು, ಕೇಂದ್ರದಿಂದ ಬರ್ತಿತ್ತು. ಹಳೆಯ ನಿಯಮ ನೋಡ್ಕೊಳ್ಳೋಣ. ಕೌಶಲ್ಯರಹಿತ ಕಾರ್ಮಿಕರ ಕೂಲಿಯ ನೂರು ಪರ್ಸೆಂಟ್ ಹಣವನ್ನು ಕೇಂದ್ರ ಸರ್ಕಾರವೇ ಭರಿಸುತ್ತಿತ್ತು. ಆದರೆ ಹೊಸ ನಿಯಮ ನೋಡ್ಕೊಳ್ಳೋದಾದರೆ ಇದನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಹಂಚಿಕೆ ಮಾಡಲಾಗುತ್ತಿದೆ. ಸೊ ಇದು ಸ್ಟೇಟ್ ಮತ್ತು ಸೆಂಟ್ರಲ್ ಬೋತ್ ಶೇರ್ ಮಾಡಿಕೊಂಡು ಕೊಡುವಂಥದ್ದು ಆಗಿರುವಂಥದ್ದು. ಸಾಮಾನ್ಯ ರಾಜ್ಯಗಳಿಗೆ, ಸೊ ಕಾಮನ್ ಸ್ಟೇಟ್ಸ್ಗೆ ಸಿಕ್ಸ್ಟಿ ಪರ್ಸೆಂಟ್ ಕೇಂದ್ರ ಸರ್ಕಾರದಿಂದ ಅನುದಾನ ಬರುವಂಥದ್ದು ಮತ್ತು ರಾಜ್ಯ ಸರ್ಕಾರದಿಂದ ನಲವತ್ತು ಪರ್ಸೆಂಟ್ ಕೊಡಬೇಕಾಗಿರುತ್ತೆ. ಈಶಾನ್ಯ ಮತ್ತು ಹಿಮಾಲಯ ರಾಜ್ಯಗಳಿಗೆ ತೊಂಬತ್ತು ಹತ್ತು, ಸೊ ನೈಂಟಿ ಪರ್ಸೆಂಟ್ ಬಂದು ಸೆಂಟ್ರಲ್ ಫಂಡಿಂಗು, ಟೆನ್ ಪರ್ಸೆಂಟ್ ಬಂದು ಸ್ಟೇಟ್ ಫಂಡಿಂಗ್ ಆಗಿರುತ್ತೆ. ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಕೇಂದ್ರ ಸರ್ಕಾರವೇ ಭರಿಸಲಿದೆ. ಸೊ ಇದ್ರ ಮೇಲೆ ಕೂಡ ಕ್ವಶನ್ಸ್ ಕೇಳ್ತಾರೆ, ಇಂಪಾರ್ಟೆಂಟ್ ನೋಡ್ಕೊಳ್ಳಿ. ಓಕೆ, ಸೊ ಇದನ್ನೇ ಚರ್ಚೆ ಆಗ್ತಿರುವಂಥದ್ದು ಲೋಕಸಭೆಯಲ್ಲಿ, ಇದ್ರ ಬಗ್ಗೆನೇ ಚರ್ಚೆ ಆಗಿರುವಂಥದ್ದು. ಏನಕ್ಕೆ ರಾಜ್ಯ ಸರ್ಕಾರ ಕೊಡಬೇಕು ಅಂತ ಅಪೋಸಿಷನ್ ಪಾರ್ಟೀಸ್ ಎಲ್ಲ ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಓಕೆ, ಋತುಮಾನದ ವಿರಾಮ ಇದೆ ಈ ಒಂದು ಸ್ಕೀಮ್ನಲ್ಲಿ. ಎಸ್ಪೆಷಲಿ ನೋಡ್ಕೊಳ್ಳೋದಾದರೆ ಫಸ್ಟ್ ಟೈಮ್ ಸೀಸನಲ್ ಪಾಸ್ ಅಂತ ಕೊಟ್ಟಿದ್ದಾರೆ, ಋತುಮಾನದ ವಿರಾಮ ಅಂತ ಕೊಟ್ಟಿದ್ದಾರೆ. ಸೊ ಏನಿದು ಋತುಮಾನದ ವಿರಾಮ ಅಂತ ಹೇಳಿದ್ರೆ, ಬಿತ್ತನೆ ಮತ್ತು ಕಟಾವು ಸಮಯದ ಕೃಷಿ ಚಟುವಟಿಕೆಗಳಿಗೆ ಕಾರ್ಮಿಕರ ಕೊರತೆಯಿಂದಾದಂತೆ ನೋಡಿಕೊಳ್ಳಲು ರಾಜ್ಯ ಸರ್ಕಾರಗಳು ವರ್ಷದಲ್ಲಿ ಗರಿಷ್ಠ ಅರವತ್ತು ದಿನಗಳವರೆಗೆ ಈ ಯೋಜನೆಗೆ ವಿರಾಮ ಘೋಷಿಸಬಹುದು. ಈ ಸಮಯದಲ್ಲಿ ಈ ಯೋಜನೆಯಡಿ ಕೆಲಸ ನೀಡಲಾಗುವುದಿಲ್ಲ. ಏನು ಅಂತ ಹೇಳಿದ್ರೆ, ಸೊ ಹಾರ್ವೆಸ್ಟಿಂಗ್ ಟೈಮ್ ಅಂತ ಹೇಳ್ತೀರಲ್ಲ, ಬಿತ್ತನೆ ಮಾಡೋದು, ಕಟಾವು ಮಾಡುವಂಥದ್ದು, ಆ ಟೈಮಲ್ಲಿ ಸೊ ಅವ್ರು ಬಂದು ಅವರ ಹೊಲಗಳಲ್ಲಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಗೆಸ್ಟೇಷನ್ ಪೀರಿಯಡ್ನ ಏನು ಮಾಡಿರ್ತಾರೆ ಅಂತ ಹೇಳಿದ್ರೆ ವಿರಾಮ ಘೋಷಣೆ ಮಾಡುವಂಥದ್ದು. ಸೊ ಆ ಟೈಮಲ್ಲಿ ಯಾವುದೇ ಎಂಪ್ಲಾಯ್ಮೆಂಟ್ ಒಂದು ಮಾಡಬೇಕಾಗಿರುವಂಥ ಅವಶ್ಯಕತೆ ಇಲ್ಲ. ಸೊ ವಿರಾಮ ಕೊಡುವಂಥದ್ದು. ಇಷ್ಟು ದಿನ ಅದಿತ್ತ ಇಲ್ಲ. ಓಕೆ, ಸೊ ಇದರಿಂದ ಏನು ಅಂತ ಹೇಳಿದ್ರೆ ನಾವು ನಮ್ಮ ಪರ್ಸ್ನಲ್ ಕೆಲಸನೂ ಮಾಡ್ಕೊಬೋದಾಗಿರುತ್ತೆ, ಜೊತೆಗೆ ನಮ್ಮ ಎಂಪ್ಲಾಯ್ಮೆಂಟ್ ಗ್ಯಾರಂಟಿ ಡೇಸ್ ಕೂಡ ಇರುತ್ತೆ. ಓಕೆ, ಶಾಶ್ವತ ಆಸ್ತಿ ಸೃಜನೆ ಒತ್ತು ಅಸೆಟ್ ಕ್ರಿಯೇಷನ್ ಮಾಡುವಂಥದ್ದು. ಕೇವಲ ಕೂಲಿ ನೀಡುವುದಷ್ಟೇ ಅಲ್ಲ, ಗ್ರಾಮೀಣ ಭಾಗದಲ್ಲಿ ದೀರ್ಘಕಾಲ ಬಾಳಿಕೆ ಬರುವ ಆಸ್ತಿಗಳನ್ನು ಸೃಷ್ಟಿಸುವುದು ಇದರ ಗುರಿ. ಇದನ್ನು ನಾಲ್ಕು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಯಾವುದು? ಜಲಭದ್ರತೆ, ಕೆರೆ ಕಾಲುವೆಗಳ ಅಭಿವೃದ್ಧಿ. ಬರೀ ಕೆರೆ ಕಾಲುವೆ ಅಂತಲ್ಲ, ಸೊ ಯಾವುದಾದ್ರೂ ಒಂದು ಕಲ್ಯಾಣಿ ಆಗಿರ್ಬೋದು, ಒಂದು ಕುಂಟೆ ಆಗಿರುವಂಥದ್ದು, ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳುವಂಥದ್ದು. ಗ್ರಾಮೀಣ ಮೂಲಸೌಕರ್ಯ, ರಸ್ತೆ, ಅಂಗನವಾಡಿ, ಪಂಚಾಯತ್ ಕಟ್ಟಡಗಳು, ಶಾಲೆಗಳು ಇತ್ಯಾದಿ. ಓಕೆ, ಇದಾಗಿದ್ದ ಮೇಲೆ ಪಬ್ಲಿಕ್ ಟಾಯ್ಲೆಟ್ಸ್ ಆಗಿರ್ಬೋದು, ಇದನ್ನೆಲ್ಲ ಕನ್ಸ್ಟ್ರಕ್ಟ್ ಮಾಡ್ಕೊಳ್ಳುವಂಥದ್ದು. ನೆಕ್ಸ್ಟ್, ಜೀವನೋಪಾಯ ಆಸ್ತಿಗಳು, ಉಗ್ರಾಣಗಳು, ವೇರ್ ಹೌಸು ಮತ್ತು ದನ ಕಟ್ಟಿಗೆಗಳು, ಓಕೆ, ಕೋಲ್ಡ್ ಸ್ಟೋರೇಜ್ಗಳು, ಇವೆಲ್ಲ ಬರುತ್ತೆ ಇದರ ಕೆಳಗಡೆ.
ವಿಪತ್ತು ನಿರ್ವಹಣೆ, ಪ್ರವಾಹ ತಡೆಗೋಡೆಗಳಂತಹ ಕಾಮಗಾರಿಗಳನ್ನು ಕೂಡ ಇವರಿಗೆ ವಹಿಸಬೇಕಾಗಿರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಎಕನಾಮಿಕಲಿ ತುಂಬ ಡೆವಲಪ್ ಆಗ್ತೀವಿ, ಸ್ಟೆಬಿಲೈಸ್ ಆಗ್ತೀವಿ, ರೈಟ್. ತಂತ್ರಜ್ಞಾನದ ಬಳಕೆ ಇದು ತುಂಬ ಇಂಪಾರ್ಟೆಂಟ್ ಆಗಿದೆ ರೀ ಇದು. ಓಕೆ, ಇಷ್ಟು ದಿನ ಏನು ಅಂತ ಹೇಳಿದ್ರೆ ಎಮ್ ಎನ್ ಎಸ್ ಸ್ಕೀಮ್ ಅಂತ ಇತ್ತು, ಎಮ್ ಎನ್ ಎಸ್ ಟೈಪ್ ಅಂತ ಇತ್ತು. ಪ್ರತಿದಿನ ಫೋಟೋ ಹಿಡಿಬೇಕಾಗಿತ್ತು, ಫೋಟೋ ಹಿಡಿದು ಇಷ್ಟು ಜನ ಕೂಲಿಗಳು ಬಂದಿದ್ದಾರೆ. ಸೊ ಇವಾಗ ಏನಿಲ್ಲ ಇವೆಲ್ಲ. ಇವಾಗ ಏನು ಅಂತ ಹೇಳಿದ್ರೆ ಎ ಐ ಬೇಸ್ಡ್ ಬಂದಿದೆ. ಓಕೆ, ಯೋಜನೆಯಲ್ಲಿನ ಸೋರಿಕೆ ಮತ್ತು ಭ್ರಷ್ಟಾಚಾರವನ್ನು ತಡೆಯಲು ಕೃತಕ ಬುದ್ಧಿಮತ್ತೆ ಎ ಐ ನೈಜ ಸಮಯದಲ್ಲಿ ವರದಿ, ರಿಯಲ್ ಟೈಮಿಂಗ್ ಮಾನಿಟರಿಂಗ್ ಮತ್ತು ಆಧಾರ್ ಆಧಾರಿತ ಪಾವತಿ ವ್ಯವಸ್ಥೆಯನ್ನು ಕಡ್ಡಾಯಗೊಳಿಸಲಾಗಿದೆ. ಸೊ ತುಂಬ ಇದರಲ್ಲಿ ಫೋರ್ಜರೀಸ್ ಎಲ್ಲ ಮಾಡ್ತಿದ್ರು, ತುಂಬ ಒಂದು ಭ್ರಷ್ಟಾಚಾರ ಇತ್ತು. ಸೊ ಅದನ್ನೆಲ್ಲ ತಡೆಗಟ್ಟಲು ಏನು ಅಂತ ಹೇಳಿದ್ರೆ ಏನು ಅಂತ ಹೇಳಿದ್ರೆ ಬಯೋಮೆಟ್ರಿಕ್ ಬರುತ್ತೆ, ಆಧಾರ್ ಆಧಾರಿತ ಬಯೋಮೆಟ್ರಿಕ್ ಬರುತ್ತೆ. ಸೊ ಕಂಪ್ಲೀಟಾಗಿ ಎ ಐ ತಂತ್ರಾಂಶ ಯೂಸ್ ಮಾಡಿಕೊಂಡು ರಿಯಲ್ ಟೈಮ್ ಮಾನಿಟರಿಂಗ್ ಮಾಡ್ತಾರೆ. ಎಷ್ಟು ಜನ ಕರೆಕ್ಟಾಗಿ ಕೆಲಸ ಬಂದಿದ್ದಾರೆ ಅಷ್ಟು ಜನಕ್ಕೆ ಕರೆಕ್ಟಾಗಿ ಕೂಲಿ ಕಾಸು ಅನ್ನೋದು ಹೋಗುವಂಥದ್ದು. ಓಕೆ, ಯಾವುದೇ ಫ್ರಾಡ್ ಮಾಡೋದಕ್ಕೆ ಆಗಲ್ಲ, ರೈಟ್. ಸೊ ಇಷ್ಟೆಲ್ಲ ಬಂದು ಈ ಒಂದು ಹೊಸದು ವಿಕಸಿತ ಭಾರತದಲ್ಲಿ ಬರುವಂಥದ್ದು. ಏನಕ್ಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ Viksit Bharat two thousand seven vision ಇಟ್ಕೊಂಡಿದ್ದಾರಲ್ಲ, ಆ ಒಂದು ಅಡಿಯಲ್ಲಿ ಇದನ್ನು ಮಾಡಿರುವಂಥದ್ದು. Okay, V B G RAM G, right. So ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್, ಈ ಒಂದು ಸ್ಲೈಡ್ ಆಗಿದ್ದ ಆಮೇಲೆ ಕ್ವಶನ್ಸ್ ಇದೆ. ಸೊ ವಿಡಿಯೋನ ಇಲ್ಲಿಗೆ ನಿಲ್ಲಿಸಬೇಡಿ, ಇನ್ನೂ ಕ್ವಶನ್ಸ್ ಇದೆ, ಫೈವ್ ಕ್ವಶನ್ಸ್ ಆ್ಯಂಡ್ ಆನ್ಸರ್ಸ್ ಇದೆ, ಅದನ್ನು ನೋಡ್ಕೊಳ್ಳೋಣ. ಅದಕ್ಕೆ ಹೋಗೋದಕ್ಕಿಂತ ಮುಂಚೆ ನಮ್ಮಲ್ಲಿ KEA ವತಿಯಿಂದ ನಡೆಸುವಂತಹ ಪೇಪರ್ ಟು ಕಮ್ಯುನಿಕೇಷನ್ ಪೇಪರ್ಗೆ ಬೇಕಾಗಿರುವಂತಹ ಕನ್ನಡ, ಇಂಗ್ಲೀಷ್ ಮತ್ತು computer science total thousand five hundred questions practice questions ನಮ್ಮಲ್ಲಿ ಅವೈಲೇಬಲ್ ಇದೆ. ನಿಮಗೇನಾದರೂ ಬೇಕಿದ್ದಲ್ಲಿ ಕೆಳಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ. ಸೊ ಒಂದೊಂದೇ ಕ್ವಶನ್ಸ್ನ ನೋಡ್ಕೊಂಡು ಹೋಗೋಣ. ವಿಕಸಿತ್ ಭಾರತ್ ರೋಜ್ಗಾರ್ ಮತ್ತು ಅಜೀವಿಕಾ ಮಿಷನ್ ಮಸೂದೆ ಎರಡು ಸಾವಿರದ ಇಪ್ಪತ್ತೈದು ಮಾದರಿ ಪ್ರಶ್ನೆಗಳನ್ನ ನೋಡ್ಕೊಳ್ಳೋಣ. ಹೊಸ ಮಸೂದೆಯ ಪ್ರಕಾರ ಪ್ರತಿ ಗ್ರಾಮೀಣ ಕುಟುಂಬಕ್ಕೆ ವರ್ಷಕ್ಕೆ ಎಷ್ಟು ದಿನಗಳ ಖಾತ್ರಿ ಉದ್ಯೋಗವನ್ನು ನೀಡಲು ಪ್ರಸ್ತಾಪಿಸಲಾಗಿದೆ? ನೂರು ದಿನಗಳು, ನೂರ ಇಪ್ಪತ್ತೈದು ದಿನಗಳು, ನೂರ ಐವತ್ತು ದಿನಗಳು, ಇನ್ನೂರು ದಿನಗಳು. ಸೊ ಆನ್ಸರ್ ಬಂದು ನೂರ ಇಪ್ಪತ್ತೈದು ದಿನಗಳು. ಎಮ್ ಜಿ ನರೇಗಾನಲ್ಲಿ ನೂರು ದಿನಗಳು. ಸೊ ವಿಕಸಿತ್ ಭಾರತ್ ಮತ್ತು ಇದರಲ್ಲಿ ವಿ ಬಿ ಜಿ ರಾಮ್ಜಿನಲ್ಲಿ ನೂರ ಇಪ್ಪತ್ತೈದು ದಿನಗಳು. ಸಾಮಾನ್ಯ ರಾಜ್ಯಗಳಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಅನುದಾನ ಹಂಚಿಕೆಯು ಅಂದರೆ ಫಂಡಿಂಗ್ ಪ್ಯಾಟ್ರನ್ ಹೊಸ ಅನುಪಾತ ಏನು? ತೊಂಬತ್ತು ಅಂದರೆ ನೈಂಟಿ ಇಷ್ಟು ಟೆನ್, ಹಂಡ್ರೆಡ್ ಸಂಪೂರ್ಣ ಕೇಂದ್ರ, ಸಿಕ್ಸ್ಟಿ ಇಷ್ಟು ಫಾರ್ಟಿ ಮತ್ತು ಫಿಫ್ಟಿ ಫಿಫ್ಟಿ. ಸೊ ಆನ್ಸರ್ ಬಂದು ಸಿಕ್ಸ್ಟಿ ಇಷ್ಟು ಫಾರ್ಟಿ. ಅರವತ್ತು ಪರ್ಸೆಂಟ್ ಬಂದು ಸೆಂಟ್ರಲ್ ವಹಿಸ್ಕೊಳ್ಳುತ್ತೆ, ಫಾರ್ಟಿ ಪರ್ಸೆಂಟ್ ಬಂದು ಅದಕ್ಕೆ ಸಂಬಂಧಪಟ್ಟಂತಹ ರಾಜ್ಯ ಸರ್ಕಾರ ವಹಿಸ್ಕೊಬೇಕಾಗಿರುವಂಥದ್ದು. ಓಕೆ, ಇದಕ್ಕೆ ಮುಂಚೆ ಎಮ್ ಜಿ ನರೇಗಾನಲ್ಲಿ ಏನಾಗಿತ್ತು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸೆಂಟ್ರಲ್ ಫಂಡಿಂಗ್ ಆಗಿತ್ತು. ಓಕೆ, ನೆಕ್ಸ್ಟ್, ಈ ಮಸೂದೆಯಲ್ಲಿ ಋತುಮಾನದ ವಿರಾಮ ಸೀಸನಲ್ ಪಾಸ್ ತರಲು ಮುಖ್ಯ ಕಾರಣವೇನು? ಹಣ ಉಳಿತಾಯ ಮಾಡಲು, ಕೃಷಿ ಚಟುವಟಿಕೆಗಳಿಗೆ ಕಾರ್ಮಿಕರ ಕೊರತೆಯಾದಂತೆ ನೋಡಿಕೊಳ್ಳಲು, ಬೇಸಿಗೆ ಬಿಸಿಲಿನಿಂದ ರಕ್ಷಿಸಲು, ಚುನಾವಣೆ ನೀತಿ ಸಂಹಿತೆ ಪಾಲಿಸಲು. ಸೊ ಈಸಿ ಆನ್ಸರ್ ಬಂದು ಆಪ್ಷನ್ ಬಿ ಆಗಿರುತ್ತೆ. ಸೊ ಕೃಷಿ ಚಟುವಟಿಕೆಗಳಿಗೆ ಕಾರ್ಮಿಕರ ಕೊರತೆಯಾದಂತೆ ನೋಡಿಕೊಳ್ಳಲು, ಬಿತ್ತನೆ ಮತ್ತು ಕಟಾವು ಸಮಯದಲ್ಲಿ ರೈತರಿಗೆ ಕೂಲಿ ಕಾರ್ಮಿಕರು ಸಿಗುವಂತಾಗಲು ರಾಜ್ಯಗಳು ವರ್ಷದಲ್ಲಿ ಗರಿಷ್ಠ ಅರವತ್ತು ದಿನಗಳ ಕಾಲ ಈ ಯೋಜನೆಗೆ ವಿರಾಮ ನೀಡಬಹುದು.
ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ಹೊಸ ಮಸೂದೆಯ ನಾಲ್ಕು ಆದ್ಯತೆಯ ವಲಯಗಳಲ್ಲಿ ಸೇರಿಲ್ಲ ಅಂತ ಕೇಳಿದ್ದಾರೆ. ಜಲಭದ್ರತೆ ಅಂದರೆ ವಾಟರ್ ಸೆಕ್ಯೂರಿಟಿ, ನಗರ ಮೆಟ್ರೋ ನಿರ್ಮಾಣ, ಗ್ರಾಮೀಣ ಮೂಲಸೌಕರ್ಯ, ಹವಾಮಾನ ಸ್ಥಿತಿಸ್ಥಾಪಕ ಕಾಮಗಾರಿಗಳು, ಕ್ಲೈಮೇಟ್ ರೆಸಿಲಿಯೆಂಟ್ ವರ್ಕ್ಸ್ ಅಂತ ಇದೆ. ಆನ್ಸರ್ ಬಂದಿದ್ದಕ್ಕೆ ನಗರದ ಮೆಟ್ರೋ ನಿರ್ಮಾಣ. ಸೊ ಮೆಟ್ರೋ ನಿರ್ಮಾಣ ಇದಕ್ಕೆ ಬರಲ್ಲ. ಓಕೆ, ಮೆಟ್ರೋ ನಿರ್ಮಾಣಕ್ಕೆ ಇದಕ್ಕೆ ಸಂಬಂಧ ಇಲ್ಲ, ರೈಟ್. ನೆಕ್ಸ್ಟ್, ಹೊಸ ಯೋಜನೆಯಲ್ಲಿ ವಂಚನೆ ತಡೆಗಟ್ಟಲು ಯಾವ ತಂತ್ರಜ್ಞಾನವನ್ನು ಕಡ್ಡಾಯಗೊಳಿಸಲಾಗಿದೆ? ಬ್ಲಾಕ್ ಚೈನ್, ಕೃತಕ ಬುದ್ಧಿಮತ್ತೆ ಮತ್ತು ಬಯೋಮೆಟ್ರಿಕ್, ಕಾಗದದ ದಾಖಲೆಗಳು, ಇಮೇಲ್ ವರದಿ. ಸೊ ಆಪ್ಷನ್ ಬಿ, ಕೃತಕ ಬುದ್ಧಿಮತ್ತೆ ಮತ್ತು ಬಯೋಮೆಟ್ರಿಕ್ ವಿವರಣೆ, ರೈಟ್. ಸೊ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ವಾಟ್ಸಪ್ ನಂಬರ್ನ ನೋಡ್ಕೊಳ್ಳಿ. ನಿಮ್ಗೆ ಏನಾದರೂ ಪ್ರಾಕ್ಟೀಸ್ ಕ್ವಶನ್ಸ್ ಬೇಕಿದ್ದಲ್ಲಿ ಕಮ್ಯುನಿಕೇಷನ್ ಪೇಪರ್ಗೆ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಿ ಅಂತ. ಇದ್ರ ಜೊತೆಗೆ ನಮ್ಮದೇ ಆದ telegram channels ಇದೆ, Sparsha academy ಮತ್ತು ಟಾರ್ಗೆಟ್ ಕೆ ಎಸ್ ಅಂತ ಜಾಯಿನ್ ಆಗಿ. ಸೊ ಅಪ್ಡೇಟ್ಸ್ ಕೊಡ್ತಾ ಇರ್ತೀವಿ. Okay, thank you so much. ತಮ್ಮ ಎಲ್ಲರಿಗೂ ಒಳ್ಳೆಯದಾಗಲಿ. ಗಾಡ್ ಬ್ಲೆಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.